ಪಬ್ಲಿಕ್ ಇಂಪ್ಯಾಕ್ಟಿಂದ ಸೂಪರ್ ಆಗ್ತಿದೆ.
ಪಬ್ಲಿಕ್ ಇಂಪ್ಯಾಕ್ಟ್ ನೇತೃತ್ವದಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿದ್ರೆ ಮತ್ತೆ ಭಾಗವಹಿಸ್ತೀವಿ.
ಈ ಥರ ಕಾರ್ಯಕ್ರಮಗಳಾಯಿತು ಅಂದರೆ ಪ್ರತಿಭೆಗಳಿಗೂ ಒಂದು ಅವಕಾಶ ಸಿಕ್ಕಂಗೆ ಆಗುತ್ತೆ.
ಒಂದು ಹಳ್ಳಿ ಪ್ರದೇಶದಲ್ಲಿ ಈ ಥರ ಒಂದು ಕ್ರೀಡೆ ಬೇಕಾಗಿತ್ತು.
ಇಂಥದ್ದೊಂದು ಕಾರ್ಯಕ್ರಮ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಯಾಕೆಂದ್ರೆ ಇಂಥ kesarugadde ಸ್ಪೋರ್ಟ್ಸ್ ನೋಡೋದು ತುಂಬಾ ಖುಷಿಯಾಗಿರುತ್ತೆ.
ಪಬ್ಲಿಕ್ ಇಂಪ್ಯಾಕ್ಟ್ ವತಿಯಿಂದ kesarugadde season 2 ಇವತ್ತು ನಡೀತಾ ಇದೆ, ಅದ್ಧೂರಿಯಾಗಿ ನಡೀತಾ ಇದೆ. ಅದಕ್ಕೆ ಮೆರುಗು ಅನ್ನಂಗೆ ಇನ್ನಷ್ಟು ಸ್ಟಾಲ್ಗಳು, ಫುಡ್ ಸ್ಟಾಲ್ ಆಗಿರ್ಬೋದು, ಚಾಟ್ಸ್ ಸ್ಟಾಲ್ ಆಗಿರ್ಬೋದು, ಹಾಗೆ ಇಂಡೋರ್ ಔಟ್ಡೋರ್ ಪ್ಲಾಂಟ್ಸ್ಗಳ ಸ್ಟಾಲ್ ಆಗಿರ್ಬೋದು. ನೀವಿಲ್ಲಿ ನೋಡ್ತಾ ಇದ್ದೀರಾ, ಇದೆಲ್ಲ ಕಂಪ್ಲೀಟ್ಲಿ ಇಂಡೋರ್ ಮತ್ತು ಔಟ್ಡೋರಲ್ಲಿ ಇಡುವಂತಹ ಪ್ಲಾಂಟ್ಸ್. ನೆಕ್ಸ್ಟ್ ಇಯರ್ ಕೂಡ kesarugadde season 3 ನಡೆಯುತ್ತೆ. ಆಗಲೂ ಕೂಡ ಇನ್ನಷ್ಟು ಸ್ಟಾಲ್ಗಳನ್ನ ಹಾಕೋಕ್ಕೆ ಪ್ರಯತ್ನ ಪಡ್ತಾರೆ. ಸೊ ಈಗ ನೋಡ್ತಿರ್ಬೋದು, ಇದೆಲ್ಲ ಕಂಪ್ಲೀಟ್ಲಿ ಮಣ್ಣಿಂದು ಇಂಡೋರಲ್ಲಿ ನೀವು ಶೋಗೋಸ್ಕರ ಇಡೋದಕ್ಕೋಸ್ಕರ ನೀವು ಇದನ್ನು ಬಳಸಬಹುದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಬನ್ನಿ ಓನರ್ನ ಮಾತಾಡ್ಸೋಣ, ಇಲ್ಲಿನ ಓನರ್ನ. ಹಾಯ್, ನಮಸ್ತೆ, ತಮ್ಮ ಹೆಸರು?
ಶಾಂಭವಿ.
ಶಾಂಭವಿ ಅವರೇ, ಎಷ್ಟು ವರ್ಷದಿಂದ ಈ ಥರ ಸ್ಟಾಲ್ಸ್ನೆಲ್ಲ ಹಾಕ್ತಿದ್ದೀರಾ?
ಒಂದು ವರ್ಷ.
ಒಂದು ವರ್ಷದಿಂದ. ಈ kesarugadde season 2 public impact channel ನಡೆಸ್ತಿದೆ. ಸೊ ನೀವಿಲ್ಲಿ ಸ್ಟಾಲ್ನ ಹಾಕಿದ್ದೀರಾ, ಹೇಗೆ ಅನಿಸ್ತಿದೆ?
ತುಂಬ ಖುಷಿ ಆಗ್ತದೆ, ಎನ್ಕರೇಜು ತುಂಬ ಚೆನ್ನಾಗಿದೆ.
Okay, thank you, thank you so much Shambhavi ಅವರೇ.
Thank you.
ಓಕೆ, ಇನ್ನೊಬ್ರು ಇದ್ದಾರೆ ಇಲ್ಲಿ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ, ನವೀನ್ ಅಂತ.
ನವೀನ್ ಅಂತ.
ಹಾಂ
ತುಂಬಾ ಚೆನ್ನಾಗಿದೆ ನಿಮ್ದು ಮಣ್ಣಿನ ಪಾಟ್ಸ್ ಆಗಿರ್ಬೋದು, ಪ್ಲಾಂಟ್ಸ್ ಆಗಿರ್ಬೋದು, ಅದ್ಭುತವಾಗಿದೆ.
ಹಾಂ, ಪರವಾಗಿಲ್ಲ, ಹಾಂ, ಚೆನ್ನಾಗಿದೆ.
ಹೆಂಗ್ ಅನಿಸ್ತಿದೆ ರೆಸ್ಪಾನ್ಸ್ ಎಲ್ಲ ಹೆಂಗಿದೆ? ಚೆನ್ನಾಗಿದೆಯಾ? ಓಕೆ, ಒಂದಷ್ಟು ಸೇಲ್ಗಳಾಯ್ತಾ?
ಹಾಂ, ಸೇಲು ಆಗ್ತಾಯಿದೆ.
ಹೌದಾ?
ಹಾಂ, Okay, thank.
Thank you, thank you so much Naveen ಅವರೇ. Okay, ನೀವಿಲ್ಲಿ ನೋಡ್ತಿರ್ಬೋದು, ಇದೆಲ್ಲ ಬೆಡ್ಶೀಟ್ಸ್ ಹಾಗೆ ಸೋಫಾ. ಜಸ್ಟ್ ಇಲ್ಲಿ ಒಂದು ಡೆಮೋಗೆ ಅಂತ ಹಾಕಿರೋದು. ಇನ್ನಷ್ಟು ಸೂಪರ್ ಆಗಿರುವಂತಹ ಸಕ್ಕದಾಗಿರುವಂತಹ ಸೋಫಾ ಸೆಟ್ಗಳು ಅವ್ರ ಹತ್ರ ನಿಮಗೆ ಸಿಗುತ್ತೆ. ಅವ್ರನ್ನ ಮಾತಾಡ್ಸೋಣ, ಇದ್ರ ಬಗ್ಗೆ ಕೇಳೋಣ. ಹಾಯ್ ಸರ್, ನಮಸ್ತೆ.
ಹಾಯ್, ನಮಸ್ತೆ, ಹೇಳಿ.
ತಮ್ಮ ಹೆಸರು?
ಮಾರುತಿ ನಾಯ್ಕ ಅಂತ.
ಹೇಗೆ ಅನಿಸ್ತದೆ ಇವತ್ತು kesarugadde season 2 public impact ನಡೆಸ್ತಿರುವಂತಹ ಒಂದು ಕಾರ್ಯಕ್ರಮದಲ್ಲಿ ನೀವೊಂದು ಸ್ಟಾಲ್ನ ಹಾಕಿದ್ದೀರಾ, ಹೇಗೆ ಅನಿಸ್ತಿದೆ?
ತುಂಬ ಚೆನ್ನಾಗಿದೆ, ತುಂಬ ಜನಗಳು ಬಂದಿದ್ದಾರೆ, ಖುಷಿ ಆಗ್ತಾ ಇದೆ.
ಹಾಂ ಹಾಂ
ಸೊ ಇದೇ ಥರನೇ ಎಲ್ಲ ಥರದ್ದು ನಮ್ಮದು ಏನಿದೆಯಲ್ಲ, ನಮ್ಮದು ಹಳ್ಳಿ ಪ್ರದೇಶದಲ್ಲಿ ಈ ಥರ ಒಂದು ಕ್ರೀಡೆ ಬೇಕಾಗಿತ್ತು.
ಹಾಂ ಹಾಂ ಹಾಂ
ಯಾಕಂದರೆ ಈಗಿನ ಕಾಲದಲ್ಲೆಲ್ಲ ಏನೋ ಫ್ಯಾಷನ್ ಶೋ ಮತ್ತು ಅದು ಇದು ಡ್ಯಾನ್ಸ್ ಮಾಡ್ಕೊಂಡು ಅದು ಇದು ತೋರಿಸೋ ಬದಲು ನಮ್ಮ ಹಳ್ಳಿ ಸೊಗಡಿನ ಜನಗಳಿಗೆ ಈ ಥರ ಪರಿಚಯ ಮಾಡಿಕೊಟ್ರೆ ಒಂಥರ ಚೆನ್ನಾಗಿರತ್ತೆ.
ಅದು ಇದು ಹಾಂ ಹಾಂ
ತುಂಬ ಖುಷಿ ಆಯಿತು.
ಹಾಂ
ಬಟ್ ಚೆನ್ನಾಗಿದ್ದಾರೆ ಜನಗಳು, ಈ ಬಿಸಿಲಲ್ಲೂ ಬಂದು ಆಟ ಆಡ್ತಾ ಇದ್ದಾರೆ, ಪ್ರೈಸ್ ತೊಗೊಳ್ತಾ ಇದ್ದಾರೆ. ನಮ್ಮ ಶೋರೂಮ್ ಕಡೆಯಿಂದನೂ ಒಂದು ಒಳ್ಳೆ ಪ್ರೈಸಲ್ಲಿ ಒಂದು 30,000 ಪ್ರೈಸಲ್ಲಿ ಒಂದು ಗಿಫ್ಟ್ ಕೊಟ್ಟಿದ್ದೀವಿ ಫ್ರೀಯಾಗಿ.
ಹಾಂ ಹೌದು ಹೌದು ಹೌದು
ಸೊ ಈ ಥರ ಜನಗಳು ಇರಲಿ, ದುಡ್ಡು ಯಾವತ್ತೂ ಇಂಪಾರ್ಟೆಂಟ್ ಅಲ್ಲ, ಜನಗಳು ಈ ಥರ ಖುಷಿಯಾಗಿರ್ಬೇಕು ಅನ್ನೋದು ಒಂದು ಇಂಪಾರ್ಟೆಂಟ್ ಅಷ್ಟೇ.
ಹೌದು. Thank you, thank you so much. ನಿಮ್ಮ ಕೇಸರಿ ಇಂಟೀರಿಯರ್ ಅವ್ರ ಕಡೆಯಿಂದ ಒಂದು ಬ್ಯೂಟಿಫುಲ್ ಆಗಿರೋ ಗಿಫ್ಟನ್ನ ಕೊಟ್ಟಿದ್ದೀರಾ. Thank you, thank you so much. Hi sir, ತಮ್ಮ ನಮಸ್ತೆ.
ಮೋಹನ್ ನನ್ನ ಹೆಸರು.
ಸರ್, ಹೇಗೆ ಅನ್ನಿಸ್ತದೆ ಇವತ್ತು?
ಮೇಡಮ್, ಚೆನ್ನಾಗಿ ಅನ್ನಿಸ್ತಿದೆ ಇಲ್ಲಿ ಬಂದಿದ್ದಕ್ಕೆ.
ಹಾಂ
ಬಟ್ ಬಿಸ್ನೆಸ್ಸು ಆಗ್ತಿದೆ, ಪರವಾಗಿಲ್ಲ.
ಹಾಂ ಹಾಂ ಖುಷಿ ಆಗ್ತಿದೆಯಾ?
ಖುಷಿ ಖುಷಿ ಆಗ್ತಿದೆ ಮೇಡಮ್ ಬಂದಿದ್ದಕ್ಕೆ.
ಓಕೆ, ನಮ್ಮ ಜೊತೆ ಇನ್ನೊಬ್ರು ಇದ್ದಾರೆ, kesarugadde ಬಗ್ಗೆ ಅವರ ಒಪಿನಿಯನ್ ಏನು ಅಂತ ಕೇಳೋಣ ಬನ್ನಿ. ಹಾಯ್ ಸರ್, ನಮಸ್ತೆ.
ಹಾಯ್, ನಮಸ್ತೆ, ಪ್ರವೀಣ್ ಅಂತ.
ತಮ್ಮ ಹೆಸರು? ಪ್ರವೀಣ್ ಅವರೇ, ಇವತ್ತು ಕೆಸರುಗದ್ದೆಗೆ ಬಂದಿದ್ದೀರಾ, ಹೆಂಗ ಅನಿಸ್ತಿದೆ?
ಚೆನ್ನಾಗಿ, ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದಾರೆ, ತುಂಬ ಖುಷಿ ಕೊಡ್ತಾ ಇದೆ.
Thank you.
ಆದರೆ ಒಂಚೂರು ಬಿಸಿಲು ಹೊಡೆತ ಜಾಸ್ತಿ ಇದೆ, ಹಾಗಾಗಿ ನಿಲ್ಲಿಕ್ಕೆ ಒಂಚೂರು ಕಷ್ಟ ಆಗ್ತಿದೆ.
ಲಾಸ್ಟ್ ಇಯರ್ ಮಳೆ ಬಂದಿತ್ತು, ಸೊ ನಾವು ದೇವ್ರ ಹತ್ರ ಬೇಡ್ಕೊಂಡಿದ್ವಿ ಈ ವರ್ಷ ಮಳೆ ಬರೋದು ಬೇಡ ಅಂತ, ಅದಕ್ಕೆ ಈ ರೇಂಜಿಗೆ ಬಿಸಿಲು.
ಹೌದು, ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ, ಜನನೂ ತುಂಬ ಸೇರಿದ್ದಾರೆ.
ಅಲ್ಲ, ನಾರ್ಮಲ್ ಆಗಿ ವಾಲಿಬಾಲ್, ಥ್ರೋಬಾಲ್ ಅದೆಲ್ಲ ಫೀಲ್ಡ್ ಅಲ್ಲಿ ನಡೀತಿತ್ತು. ಈ ಸಲ ಕೆಸರುಗದ್ದೆಯಲ್ಲಿ ನಾವ್ ಇಟ್ಟಿದೀವಿ, ಹೆಂಗ ಅನಿಸುತ್ತೆ ಕೆಸರುಗದ್ದೆಲ್ಲಿ ನೋಡಿ?
ಇಲ್ಲ, ತುಂಬ ಚೆನ್ನಾಗಿದೆ. ಬಟ್ ಏನಪ್ಪ ಅಂದರೆ ಅಲ್ಲಿ ನಿಮಗೆ ಅನೌನ್ಸ್ಮೆಂಟ್ ಮಾಡಲಿಕ್ಕೆ ಸಪ್ರೇಟ್ ಸಪ್ರೇಟ್ ಇದ್ರೆ ಇನ್ನೂ ಚೆನ್ನಾಗಿ ಕೇಳೋದು, ಮತ್ತು ಜನರಿಗೂ ನೋಡ್ಲಿಕ್ಕೆ ಖುಷಿ ಆಗೋದು. ಅಂದರೆ ಅರೇಂಜ್ಮೆಂಟ್ ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
Thank you, thank you so much. Hi, ತಮ್ಮ ಹೆಸರು?
ಸಿಜಿತ್ ಅಂತ.
ನಿಮ್ಮ ಟೀಮ್ ಇದು?
ನಮ್ಮ ಟೀಮ್ ಅಲ್ಲ, ನಮ್ಮ ಹುಡುಗರು.
ನಿಮ್ಮ ಹುಡುಗರು?
ಹೌದು.
ಹುಡುಗರು. ಓಕೆ, ಹೆಂಗ ಅನಿಸ್ತಿದೆ?
ಖುಷಿ ಆಗ್ತಿದೆ. ಮಲೆನಾಡಲ್ಲಿ ಇಂಥ ಕಾರ್ಯಕ್ರಮಗಳು ನಡಿಬೇಕು. ಈಗ ಬೇರೆ ಕಾರ್ಯಕ್ರಮಗಳು ಯಥೇಚ್ಛವಾಗಿ ನಡೀತಾ ಇದೆ. ಈ ಥರ ಕಾರ್ಯಕ್ರಮಗಳಾಯಿತು ಅಂದರೆ ನಮ್ಮ ಹುಡುಗರು ಸ್ಥಳೀಯ ಪ್ರತಿಭೆಗಳಿಗೂ ಒಂದು ಅವಕಾಶ ಸಿಕ್ದಂಗೆ ಆಗುತ್ತೆ.
ನಿಮ್ ಟೀಮ್ ಬಗ್ಗೆ ಹೋಪ್ ಇದೆಯಾ ಗೆಲ್ತಾರೆ ಅಂತ?
ಖಂಡಿತ.
ಖಂಡಿತ. ಚೆನ್ನಾಗಿ ಪ್ರಾಕ್ಟೀಸ್ ಆಗಿದೆ ಹಂಗಾದ್ರೆ.
ಆಗಿದೆ, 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 ಆಗಿದೆ.
Okay, thank you so much.
Thank you madam.
Hi, ನಮಸ್ತೆ, ತಮ್ಮ ಹೆಸರು?
ಪ್ರದೀಪ್ ಅಂತ.
ಎಲ್ಲಿಂದ ಬಂದಿರೋದು?
ಬಣ್ಕಲ್.
ಹೆಂಗ ಅನಿಸ್ತಿದೆ kesarugadde?
Super.
Volleyball, throwball, ಹಗ್ಗ ಜಗಾಟ? ನಿಮ್ದು ಹಗ್ಗ ಜಗಾಟ.
ಹಗ್ಗ ಜಗಾಟ. ಹಾಂ,
ಯಾವ ವರ್ಷನಾದ್ರೂ ಆಡಿದ್ರಾ kesarugadde ಒಳಗಡೆ?
ಆಡಿದೆ ಆಡಿದೆ ಹೋದ ವರ್ಷ.
ಆಡಿದ್ರಾ? ಹೆಂಗ ಅನಿಸಿತ್ತು ಲಾಸ್ಟ್ ಇಯರ್?
ಹಾಂ, ಸೂಪರು.
ಹಾ
ಅಂದರೆ ನೆಕ್ಸ್ಟ್ ಇದು ಹೋದ ಮಂತು ಶೃಂಗೇರಿಲಿ ಆಡಿ ಬಂದಿದ್ದೀವಿ.
ಹಾ,
ಅಂದರೆ ಬೆಸ್ಟ್ ಯಾರು ಇರ್ತಾರೆ ಅವ್ರಿಗೆ ಹಂಗೆ ಅಷ್ಟೇ.
ಓಕೆ, ಹೆಂಗ ಅನಿಸ್ತಿದೆ ಈ ಸತಿ?
ಹಾಂ, Super super.
Super.
ಹಾಂ, ಅದರಲ್ಲೂ ಪಬ್ಲಿಕ್ ಇಂಪ್ಯಾಕ್ಟಿಂದ ಸೂಪರ್ ಆಗ್ತಿದೆ.
ಕಾರ್ಯಕ್ರಮ ಹೆಂಗ ಅನಿಸ್ತದೆ? ಸೂಪರ್. ಲಾಸ್ಟ್ ಇಯರ್ ನೀವು ಬಂದಿದ್ರಾ ಸೀಸನ್ 1ಗೆ?
ಇಲ್ಲ, ಇದು ಆಡಿಲ್ಲ, ಅಂದರೆ ಜಸ್ಟ್ ಬಂದಿದ್ದೀವಿ ಅಷ್ಟೇ ನಾವು.
ಹಾ, ಬಂದ್ ನೋಡಿದ್ರಿ.
ಹಾಂ, ಹ್ಞೂ, ಅವಾಗ ಇನ್ನೂ ಟೀಮ್ ರೆಡಿ ಆಗಿರಲಿಲ್ಲ.
ಓಕೆ, ಈ ವರ್ಷ ರೆಡಿ ಆಗಿರ್ಲಿಲ್ಲ, ಈ ಸಲ ಟೀಮ್ ಕಟ್ಕೊಂಡು ಬಂದಿದ್ದೀರಾ.
ಹಾಂ ಹಾಂ, ಹೌದು ಹೌದು.
ಆಲ್ರೆಡಿ ಆಯ್ತಾ ಮ್ಯಾಚ್?
ಇಲ್ಲ, ಆಗಿಲ್ಲ ಮೇಡಮ್, ಇನ್ನು ಆಗ್ಬೇಕು.
ಆಗಿಲ್ಲ, ಆಗ್ಬೇಕು. ಹೆಂಗ ಅನಿಸ್ತದೆ, ಗೆಲ್ತೀರಾ?
ಹ್ಞೂ, ಹೋಪ್ ಜಸ್ಟ್ ಜಸ್ಟ್ ಆಗಿದೆ, ಆದರೂ ನಮ್ಮ ಪ್ರಯತ್ನ ಅಷ್ಟೇ.
ಓ, ಪ್ರಾಕ್ಟೀಸ್ ಆಗಿದೆ ಅಲ್ಲ ಚೆನ್ನಾಗಿ? ಹಾ, ಓಕೆ ಓಕೆ.
ಹಾಂ.
ಹಾಯ್, ನಮಸ್ತೆ, ತಮ್ಮ ಹೆಸರು?
ದಿವ್ಯಾ ಹರ್ಷಿತ್.
ದಿವ್ಯಾ ಅವರೇ, ಹೆಂಗಿದೆ, ಹೆಂಗಿತ್ತು ಮ್ಯಾಚ್ ಎಲ್ಲ?
ಮ್ಯಾಚು ತುಂಬಾ ಚೆನ್ನಾಗಿತ್ತು. ಗೆಲ್ಲೋ ಮ್ಯಾಚ್ ಸೋತಿದ್ವಿ, ಬೇಜಾರಾಗ್ತಿದೆ, ಏನು ಮಾಡಂಗಿಲ್ಲ. ನೆಕ್ಸ್ಟ್ ಕಾಂಪೀಟ್ ಮಾಡಿ ಗೆಲ್ತೀವಿ ಅನ್ನೋ ಕಾನ್ಫಿಡೆಂಟ್ ಅಲ್ಲಿ ಹೋಗ್ತಿದೀವಿ.
ಓಕೆ, ಅಂದ್ರೆ ಗೆಲ್ಲೋ ಮ್ಯಾಚ್ ನ ನೀವಾಗ ಬಿಟ್ಕೊಟ್ಟಿದ್ದೀರಾ?
ಹಾ, ಬಿಟ್ಕೊಟ್ಟಿದೀವಿ, ಪಾಪ ವಿನ್ ಆಗ್ಲಿ ಅಂತ.
ಪಾಪ ಬೇರೆಯವ್ರಿಗೆ ಬೇಜಾರಾಗಬಾರ್ದು ಅಂತ ಹೇಳ್ಬಿಟ್ಟು ದಿವ್ಯಾ ಅವರು ಮ್ಯಾಚ್ ನ ಬಿಟ್ಕೊಟ್ಟಿದ್ದಾರೆ. Thank you so much Divya ಅವರೇ. ಹೆಂಗ ಅನಿಸ್ತು ಇವತ್ತು ಕೆಸರುಗದ್ದೆಲ್ಲಿ ಆಡಿದ್? ಯಾವ ತರ ಕೆಸರುಗದ್ದೆಲ್ಲಿ ಆಡಿದ್ರಾ?
ಚೆನ್ನಾಗಿ ಆಡಿದ್ದೀನಿ ನಾನಿದು ಥರ್ಡ್ ಫೋರ್ತ್ ಟೈಮ್ ಆಟ ಆಡ್ತಾ ಇರೋದು. ಯಾವಾಗ್ಲೂ ಪ್ರೈಸ್ ತಗೊಂತಿದ್ದೀನಿ, ಇವತ್ತೇ ಖಾಲಿ ಕೈ ಅಂತ ಹೇಳ್ಬೋದು.
ಓಕೆ, ಹೆಂಗ ಅನಿಸ್ತು ಆದ್ರೂ ಕೆಸರುಗದ್ದೆಲ್ಲಿ ಆಡಿದ್ದಕ್ಕೆ?
ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.
ಅಲ್ಲ, ಆದ್ರೂ ಜಾಸ್ತಿ ಗೊಜ್ಜೆ ಆಗಿಲ್ವಲ್ಲ ನೀವು?
ಸ್ವಲ್ಪ ಬಿಸಿಲಿದೆ, ಬಿದ್ದಿಲ್ಲ, ಬಿದ್ದು ಎದ್ದು ಬರ್ಬೇಕಿತ್ತು ಅಷ್ಟೇ ಕೆಸರುಗದ್ದೆಯಲ್ಲಿ.
Thank you, thank you so much Divya ಅವರೇ.
Thank you.
ಕೆಸರುಗದ್ದೆಯಲ್ಲಿ ಬಿದ್ದು ಒದ್ದಾಡಿ ಬಂದಿರುವಂತವ್ರು ಇದ್ದಾರೆ. ಹಾಯ್ ಹಾಯ್ ಹಾಯ್, ತಮ್ಮ ಹೆಸರು?
ಹಾಯ್. ವಿದರ್ಥ ರಾಜ್ ಮೌರ್ಯ. ವಿದರ್ಥ ರಾಜ್ ಮೌರ್ಯ.
ಹೆಂಗಿತ್ತು kesarugadde?
ಚೆನ್ನಾಗಿತ್ತು.
ಓಡಿದ್ರಾ?
ಹಾ.
ಎಷ್ಟನೇ ಪ್ರೈಸು?
Second.
Second prize. ಓ ಸೂಪರ್, ಹೈಫೈ. ಚೆನ್ನಾಗಿತ್ತಾ?
ಹಾ.
ಖುಷಿ ಆಯ್ತಾ?
ಹಾ.
ಹೆಂಗ ಅನ್ನಿಸ್ತು?
ಚೆನ್ನಾಗಿ.
ಬೇಜಾರಾಯ್ತಾ ಕೆಸರುಗದ್ದೆಲ್ಲಿ ಬಿದ್ದಿದ್ದಕ್ಕೆ?
ಇಲ್ಲ.
ಇಲ್ವಾ? ಖುಷಿ ಆಯ್ತಾ? Okay, thank you, done. ಹೆಂಗ ಅನಿಸ್ತಿದೆ kesarugadde?
ವೇದಿಕೆ ಮೇಲೆ Mic of ಮಾಡಬೇಕು ಪ್ಲೀಸ್.
ತುಂಬಾ ಹೇಳಿ, ನಿಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ಬೇಕು.
ಅಪ್ಪ, ಇಂಥದ್ದೊಂದು ಕಾರ್ಯಕ್ರಮ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಯಾಕೆಂದ್ರೆ ಇಂಥ kesarugadde ಸ್ಪೋರ್ಟ್ಸ್ ನೋಡೋದು ತುಂಬಾ ಖುಷಿಯಾಗಿರುತ್ತೆ. ಯಾಕೆಂದ್ರೆ ಇದು ಹಳ್ಳಿಗಾಡಲ್ಲಿ ಮಣ್ಣಲ್ಲಿ ಬಿದ್ದು ಎದ್ದು ಆಡೋದು ಒಂದು ತುಂಬಾ ಸಂತೋಷದ ವಿಷಯ.
ಆಡ್ಬೋದಾಗಿತ್ತು ಇವತ್ತು.
ಆಡ್ಬೋದಿತ್ತು, ಆದ್ರೆ ಕಾರಣಾಂತರಗಳಿಂದ ಆಡಕ್ಕಾಗಿಲ್ಲ. ತುಂಬಾ ಜನಕ್ಕೆ ಅವಕಾಶ ಕೊಟ್ಟಿದ್ದೀವಿ. ಫಸ್ಟ್ ಟೈಮ್ ಎಲ್ಲ ನಾವು ಆಡ್ತಾ ಇದ್ದು, ಈಗ ಬೇರೆಯವರಿಗೆ ಅವಕಾಶ ಕೊಟ್ಟಿದ್ದೀವಿ. ಎಲ್ಲರೂ ಬನ್ನಿ, ನೋಡಿ ಖುಷಿ ಪಡಿ.
Thank you, thank you so much.
Parikshit ಅಂತೇಳಿ.
ಪರೀಕ್ಷಿತ್ ಸರ್, ಹೆಂಗ ಅನಿಸ್ತಿದೆ kesarugadde?
ತುಂಬಾ ಚೆನ್ನಾಗಿದೆ. ಕಳೆದ ಬಾರಿನೂ ಕೂಡ ಭಾಗವಹಿಸಿದ್ದು, ಈ ಬಾರಿ ಮತ್ತೆ ಭಾಗವಹಿಸಿದ್ವಿ. ಇನ್ನು ಎಷ್ಟೇ ಬಾರಿ ಕೂಡ ಕಾರ್ಯಕ್ರಮ ಮಾಡಿದ್ರು ಮತ್ತೆ ಈ ಪಬ್ಲಿಕ್ ಇಂಪ್ಯಾಕ್ಟ್ ನೇತೃತ್ವದಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಮತ್ತೆ ಭಾಗವಹಿಸ್ತೀವಿ. ಇನ್ನು ಮಲೆನಾಡಲ್ಲಿ ಬಹಳ ಒಂದು ರೋಮಾಂಚನಕರವಾದಂಥ ಕ್ರೀಡೆ.
ಲಾಸ್ಟ್ ಇಯರ್ ಯಾವ್ದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಿ?
ಇಲ್ಲ, ಪಾರ್ಟಿಸಿಪೇಟ್ ಮಾಡಿರಲಿಲ್ಲ. ನಾವು ಇವ್ರ ಜೊತೆ ಒಬ್ಬ ಆರ್ಗನೈಸರ್ ಕೆಲಸ ಮಾಡಿದ್ದು. ಈ ಬಾರಿನೂ ಆರ್ಗನೈಸರ್ ಕೆಲಸ ಮಾಡ್ತೀವಿ.
ಡಿಫರೆನ್ಸ್ ಏನಾದ್ರು ಆಡಿಯನ್ಸ್?
ಇಲ್ಲ, ತುಂಬ ಚೆನ್ನಾಗಿ ಜನ ಜಾಸ್ತಿ ಆಗಿದ್ದಾರೆ. ಕಳೆದ ಬಾರಿ ಸ್ಯಾಂಪಲ್ ಕಾರ್ಯಕ್ರಮ ಮಾಡಿದ್ರು ಇವರು. ಈ ಬಾರಿ ತುಂಬ ರಾಜ್ಯದ ಅದ್ದೂರಿಯಾಗಿ ರಾಜ್ಯದ ಗ್ರಾಮ ಗ್ರಾಮಗಳು ತಲುಪುವಂತೆ ಪ್ರಚಾರ ಮಾಡಿದ್ದಾರೆ. ಕಳೆದ ಬಾರಿಗಿಂತಲೂ ಈ ಬಾರಿ ಬಹಳಷ್ಟು ಅಧಿಕವಾಗಿ ಪ್ರವಾಸಿಗರು ಕಡಿಮೆ ಇದ್ರು ಕೂಡ ಸ್ಥಳೀಯವಾಗಿ ಪ್ರೇಕ್ಷಕರು ಜಾಸ್ತಿ ಇದ್ದಾರೆ.
Thank you, thank you so much.
Okay.
ಇದರಲ್ಲೂ ಪಬ್ಲಿಕ್ ಇಂಪ್ಯಾಕ್ಟಿಂದ ಸೂಪರ್ ಆಗ್ತಿದೆ.
ಪಬ್ಲಿಕ್ ಇಂಪ್ಯಾಕ್ಟ್ ನೇತೃತ್ವದಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಮತ್ತೆ ಭಾಗವಹಿಸ್ತೀವಿ.
ಈ ಥರ ಕಾರ್ಯಕ್ರಮಗಳಾಯಿತು ಅಂದರೆ ಪ್ರತಿಭೆಗಳಿಗೂ ಒಂದು ಅವಕಾಶ ಸಿಕ್ಕಂಗೆ ಆಗುತ್ತೆ.
ಒಂದು ಹಳ್ಳಿ ಪ್ರದೇಶದಲ್ಲಿ ಈ ಥರ ಒಂದು ಕ್ರೀಡೆ ಬೇಕಾಗಿತ್ತು.
ಇಂಥದ್ದೊಂದು ಕಾರ್ಯಕ್ರಮ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಯಾಕೆಂದ್ರೆ ಇಂಥ kesarugadde ಸ್ಪೋರ್ಟ್ಸ್ ನೋಡೋದು ತುಂಬಾ ಖುಷಿಯಾಗಿರುತ್ತೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.